ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು DGCA ಮಹತ್ವದ ನಿರ್ಧಾರವನ್ನ ಕೂಡ ಕೈಗೊಳ್ಳಲಿದೆ. ವಿಮಾನ ದುರಂತದ ಬಳಿಕ DGCA ಮಹತ್ವದ ನಿರ್ಧಾರವನ್ನ ಕೂಡ ಕೈಗೊಂಡಿದೆ. ಬೋಯಿಂಗ್ ಕಂಪನಿ ವಿಮಾನಗಳ ತಪಾಸಣೆಗೆ ನಿರ್ಧಾರವನ್ನ ಕೂಡ ಮಾಡಿದೆ. ಜೂನ್ 15ರ ಬಳಿಕ ಬೋಯಿಂಗ್ ಕಂಪನಿ ವಿಮಾನಗಳ ತಪಾಸಣೆಗೆ ನಿರ್ಧಾರವನ್ನು ಮಾಡಲಾಗಿರುವಂಥದ್ದು ಜೂನ್ 15ನೇ ತಾರೀಕಿನ ಬಳಿಕ. ಇನ್ನು ಅಹಮದಾಬಾದ್ನಲ್ಲಿ ಈ ಒಂದು ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೂನ್ 15 ಮಧ್ಯರಾತ್ರಿಯಿಂದ ಭಾರತದಿಂದ ವಿಮಾನಗಳು ಹೊರಡುವ ಮೊದಲು ಕಡ್ಡಾಯವಾಗಿ ಒಂದು ಬಾರಿ ವಿಶೇಷ ತಪಾಸಣೆಯನ್ನ ಪ್ರಕ್ರಿಯೆಯನ್ನ ಜಾರಿಗೆ ತರುವಂತೆ DGCA air ಇಂಡಿಯಾಗೆ ಆದೇಶವನ್ನ ಕೂಡ ನೀಡಿರುವಂಥದ್ದು. ಜೂನ್ 15ರ ಬಳಿಕ ಬೋಯಿಂಗ್ನ ವಿಮಾನಗಳ ತಪಾಸಣೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ನೋಡಿ, ಕಳೆದ 6 ತಿಂಗಳಲ್ಲಿ 3 ಬೋಯಿಂಗ್ ವಿಮಾನಗಳು ಒಂದು ಅಪಘಾತಕ್ಕೆ ಈಡಾಗಿರೋದುಂಟು. ಹೀಗಾಗಿ ಆ ಒಂದು ಪ್ರಕರಣಗಳ ಸಂಖ್ಯೆ ಮತ್ತೆ ಹೆಚ್ಚಾಗಬಾರ್ದು, ಈ ರೀತಿಯ ಘಟನೆ ಮತ್ತೆ ಮರುಕಳಿಸಬಾರ್ದು ಎನ್ನುವಂತಹ ದೃಷ್ಟಿಯಿಂದ ಜೂನ್ 15ನೇ ತಾರೀಕಿನಿಂದ ಮಧ್ಯರಾತ್ರಿಯಿಂದಲೇ ಭಾರತದಿಂದ ಬೋಯಿಂಗ್ ವಿಮಾನಗಳು ಹೊರಡ್ತಾ ಇದೆ ಅಂತಂದ್ರೆ ಬರೀ ಬೋಯಿಂಗ್ ವಿಮಾನಗಳು ಮಾತ್ರ ಅಲ್ಲ, ಯಾವುದೇ ವಿಮಾನಗಳು ಕೂಡ ಹೊರಟರೂ ಕೂಡ ಅಲ್ಲಿ ಮೊದಲು ಕಡ್ಡಾಯವಾಗಿ ಪರಿಶೀಲನೆಯನ್ನ ಮಾಡಬೇಕು, ತಪಾಸಣೆಯನ್ನ ಮಾಡಬೇಕು ಎನ್ನುವಂತಹ ಒಂದು ಪ್ರಕ್ರಿಯೆಯನ್ನ DGCA air ಇಂಡಿಯಾಗೆ ಆದೇಶವನ್ನ ನೀಡಿರುವಂಥದ್ದು. ಇನ್ನು ಇಂಧನ ನಿಯತಾಂಕ ಮೇಲ್ವಿಚಾರಣೆ ಆಗಿರಬಹುದು, ಹಾಗೆ ಕ್ಯಾಬಿನ್ ಏರ್ ಸಂಕೋಚಕ ವ್ಯವಸ್ಥೆ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಎಂಜಿನ್ ನಿಯಂತ್ರಣ ಪರೀಕ್ಷೆ ಮಾಡೋದಾಗಿರ್ಬೋದು, ಅದರ ಜೊತೆಗೆ ಎಂಜಿನ್ನಲ್ಲಿ ಇಂಧನ ಪ್ರಚೋದಕ ಕಾರ್ಯಾಚರಣೆ, ಹಾಗೆ ತೈಲ ವ್ಯವಸ್ಥೆ, ಹೈಡ್ರಾಲಿಕ್ ವ್ಯವಸ್ಥೆಯ ಮತ್ತು ಸೇವಾ ಪರಿಶೀಲನೆ ಸೇರಿದಂತೆ ಹಾರಾಟದ ಮೊದಲು ಹಲವಾರು ಪ್ರಮುಖ ತಾಂತ್ರಿಕ ಪರಿಶೀಲನೆಗಳನ್ನು DGCA ಇದೀಗ ನಿರ್ದೇಶನ ಮಾಡಿರುವಂಥದ್ದು. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ದುರಂತದಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಕೆಯನ್ನ ಕೂಡ ಮಾಡಲಾಗಿದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ದುರಂತದಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಲಾಗಿದೆ. ಲಂಡನ್ನಲ್ಲಿರುವಂತಹ ಭಾರತದ ಹೈಕಮಿಷನ್ ಬಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಕೆ ಮಾಡಲಾಗಿರುವಂಥದ್ದು. ಇನ್ನು ಭಾರತೀಯ ಸಮುದಾಯದ ಸದಸ್ಯರು ಶ್ರದ್ಧಾಂಜಲಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಒಂದು ದುರಂತದಲ್ಲಿ ಈಗಾಗಲೇ ಸಾವಿನ ಸಂಖ್ಯೆ 274ಕ್ಕೆ ಏರಿಕೆಯಾಗಿರುವಂಥದ್ದು. ಇನ್ನು ಭಾರತೀಯ ಸಮುದಾಯದ ಅಲ್ಲಿನ ನಿವಾಸಿಗಳು ಶ್ರದ್ಧಾಂಜಲಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇಂಡಿಯಾ ಹೌಸ್ ಮುಂದೆ ಈ ಒಂದು ಪ್ಲೇನ್ ಕ್ರ್ಯಾಶ್ ಆದಂತಹ ಫೋಟೋಗಳನ್ನು ಇಟ್ಟು ಪುಷ್ಪವನ್ನು ಸಲ್ಲಿಕೆ ಮಾಡೋದ್ರ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ.